ನಮಸ್ಕಾರ ವೀಕ್ಷಕರೇ, welcome to our channel. Tulsi ಪ್ರಯೋಜನಗಳು ಮತ್ತು ಔಷಧಿಯ ಉಪಯೋಗಗಳು ಏನೆಂದು ತಿಳಿದುಕೊಳ್ಳೋಣ. ಇದರ ಹಿಂದಿ ಹೆಸರು ತುಳಸಿ, ಸಂಸ್ಕೃತ ಹೆಸರು ತುಳಸಿ, ಇಂಗ್ಲಿಷ್ ಹೆಸರು ಹೋಲಿ ಬೆಸಿಲ್. ಇದೊಂದು ಉಷ್ಣವಲಯದ ಹವಾಮಾನದಲ್ಲಿ ವ್ಯಾಪಕವಾಗಿ ಬೆಳೆಯುವ ವಾರ್ಷಿಕ ಸೂಕ್ಷ್ಮ ಮೂಲಿಕೆ. ಇದನ್ನು ಒಳಾಂಗಣ ಸಸ್ಯವಾಗಿಯೂ ಬೆಳೆಸುತ್ತಾರೆ, ಏಕೆಂದರೆ ಇದಕ್ಕೆ ಹಿಂದೂ ಸನಾತನ ಧರ್ಮದಲ್ಲಿ ಬಹಳ ಪವಿತ್ರ ಸ್ಥಾನವನ್ನು ಕೊಡಲಾಗಿದೆ. ಇದರ ಎಲೆಗಳನ್ನು ಔಷಧೀಯವಾಗಿ ವಿವಿಧ ರೀತಿಯಾಗಿ ಉಪಯೋಗಿಸುತ್ತಾರೆ. ಭಾರತೀಯ ಪುರಾಣಗಳು ಮತ್ತು ಸನಾತನ ಧರ್ಮವು ತುಳಸಿಯನ್ನು ಪವಿತ್ರ ಮೂಲಿಕೆ ಎಂದು ಗುರುತಿಸಿ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಅಂತಹ ಪ್ರಾಮುಖ್ಯತೆಯು ಮೂಲಿಕೆಯ ನಿಜವಾದ ಆರೋಗ್ಯಕಾರಿ ಗುಣಗಳಿಂದ ಬಂದಿದೆ ಅನಿಸುತ್ತದೆ. ತುಳಸಿ ಸಸ್ಯ ಅಥವಾ ಹೋಲಿ ತುಳಸಿಯ ಪ್ರಯೋಜನಗಳು ಈ ಕೆಳಗಿನಂತಿವೆ. ತುಳಸಿಯು ಆರೋಗ್ಯಕರ ಹೃದಯವನ್ನು ಉತ್ತೇಜಿಸುತ್ತದೆ. ಇದು ವಯಸ್ಸಿನ ವಿರೋಧಿ. ತುಳಸಿಯಲ್ಲಿರುವ ವಿಟಮಿನ್ ಸಿ ಮತ್ತು ಎ ಉತ್ತಮ ಉತ್ಕರ್ಷಣ ನಿರೋಧಕಗಳಾಗಿವೆ ಮತ್ತು ಸ್ವತಂತ್ರ ರ್ಯಾಡಿಕಲ್ಗಳಿಂದ ಉಂಟಾಗುವ ಎಲ್ಲ ಹಾನಿಗಳಿಂದ ಚರ್ಮವನ್ನು ರಕ್ಷಿಸುತ್ತದೆ. ಮೂತ್ರಪಿಂಡದ ಕಲ್ಲುಗಳಿಗೆ ಚಿಕಿತ್ಸೆ ನೀಡುತ್ತದೆ. ತುಳಸಿಯು ದೇಹದಲ್ಲಿ ಯೂರಿಕ್ ಆಮ್ಲದ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ತುಳಸಿಯಲ್ಲಿರುವ ಅಸಿಟಿಕ್ ಆಮ್ಲವು ಕಲ್ಲುಗಳ ವಿಭಜನೆಗೆ ಸಹಾಯ ಮಾಡುತ್ತದೆ.
ತಲೆನೋವು ನಿವಾರಿಸುತ್ತದೆ. ತುಳಸಿ ನೈಸರ್ಗಿಕ ತಲೆನೋವು ನಿವಾರಕವಾಗಿದ್ದು ಮೈಗ್ರೇನ್ ನೋವನ್ನು ಸಹ ನಿವಾರಿಸುತ್ತದೆ. ಮೊಡವೆಗಳನ್ನು ನಿವಾರಿಸುತ್ತದೆ. ತುಳಸಿ ಬ್ಯಾಕ್ಟೀರಿಯಾ ಮತ್ತು ಸೋಂಕುಗಳನ್ನು ಕೊಲ್ಲಲು ಸಹಾಯ ಮಾಡುತ್ತದೆ. ಜ್ವರವನ್ನು ನಿವಾರಿಸುತ್ತದೆ. ತುಳಸಿ ಜ್ವರದ ಚಿಕಿತ್ಸೆಗಾಗಿ ಹಳೆಯ ಹಳೆಯ ಪದಾರ್ಥವಾಗಿದೆ. ವಿವಿಧ ಆಯುರ್ವೇದ ಔಷಧಗಳು ಮತ್ತು ಮನೆಮದ್ದುಗಳ ಸೂತ್ರೀಕರಣದಲ್ಲಿ ಇದು ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಕಣ್ಣಿನ ಆರೋಗ್ಯ. ಗುಣಲಕ್ಷಣಗಳು ವೈರಲ್, ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಸೋಂಕನ್ನು ತಡೆಗಟ್ಟುವ ಮೂಲಕ ಕಣ್ಣಿನ ಆರೋಗ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಇದು ಕಣ್ಣಿನ ಉರಿಯೂತವನ್ನು ಶಮನಗೊಳಿಸುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಬಾಯಿಯ ಆರೋಗ್ಯ. ತುಳಸಿ ನೈಸರ್ಗಿಕ ಮೌತ್ ಫ್ರೆಶ್ನರ್ ಮತ್ತು ಮೌಖಿಕ ಸೋಂಕು ನಿವಾರಕವಾಗಿದೆ. ಬಾಯಿ ಹುಣ್ಣುಗಳನ್ನು ಸಹ ಗುಣಪಡಿಸುತ್ತದೆ. ತುಳಸಿ ಹಲ್ಲಿನ ಕುಳಿಗಳು, ಪ್ಲೇಕ್, ಟಾರ್ಟರ್ ಮತ್ತು ಕೆಟ್ಟ ಉಸಿರಾಟಕ್ಕೆ ಕಾರಣವಾದ ಬ್ಯಾಕ್ಟೀರಿಯಾವನ್ನು ನಾಶಪಡಿಸುತ್ತದೆ ಮತ್ತು ಹಲ್ಲುಗಳನ್ನು ರಕ್ಷಿಸುತ್ತದೆ. ತುಳಸಿ ಉಸಿರಾಟದ ವ್ಯವಸ್ಥೆಯ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಸೋಂಕನ್ನು ಗುಣಪಡಿಸುತ್ತದೆ. ಇದು ಬ್ರಾಂಕೈಟಿಸ್ ಮತ್ತು ಕ್ಷಯರೋಗದಂತಹ ವಿವಿಧ ಉಸಿರಾಟದ ಕಾಯಿಲೆಗಳನ್ನು ಗುಣಪಡಿಸುತ್ತದೆ.
ವಿಟಮಿನ್ ಕೆಯ ಸಮೃದ್ಧ ಮೂಲ. ವಿಟಮಿನ್ ಕೆ ಅತ್ಯಗತ್ಯ ಕೊಬ್ಬು ಕರಗಬಲ್ಲ ವಿಟಮಿನ್ ಆಗಿದ್ದು ಮೂಳೆಗಳ ಆರೋಗ್ಯ ಮತ್ತು ಹೃದಯದ ಆರೋಗ್ಯದಲ್ಲಿ ಪ್ರಮುಖ ಪಾತ್ರವಹಿಸುತ್ತದೆ. ನೀವು ಮಧುಮೇಹಿ ರೋಗಿಗಳಾಗಿದ್ದರೆ ಮತ್ತು ಸಕ್ಕರೆ ಮಟ್ಟ ನಿಯಂತ್ರಿಸಲು ಬಯಸಿದರೆ ತುಳಸಿ ಎಲೆಗಳನ್ನು ಸೇವಿಸಬಹುದು. ಇಲ್ಲವೇ ಅದರ ಶಾಖವನ್ನು ತೆಗೆದುಕೊಳ್ಳುವ ಮೂಲಕ ಶೀಘ್ರ ಪರಿಹಾರ ಪಡೆಯಬಹುದು. ತುಳಸಿ ಎಲೆಗಳಲ್ಲಿ ಮಧುಮೇಹ ವಿರೋಧಿ ಗುಣಗಳು ಕಂಡುಬರುತ್ತವೆ ಎಂದು ಕೆಲವು ಸಂಶೋಧನೆಗಳು ಬಹಿರಂಗಪಡಿಸಿವೆ. ತುಳಸಿ ಉಸಿರಾಟದ ವ್ಯವಸ್ಥೆಯ ವೈರಲ್, ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಸೋಂಕನ್ನು ಗುಣಪಡಿಸುತ್ತದೆ. If you like this video, please like, subscribe. Thank you.